ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೂ ನನ್ನ ಮಗಳು ವಿಶ್ ಮಾಡ್ತಾಳೆ ಇವಾಗ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ. ನನ್ನ ಮಿನಿ vlog ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you. ಸಮಸ್ತ ಹೇಳು ಹೇಳೋ, ಮಾತಾಡು. ಸಮಸ್ತ
ಸಮತ
ನಾಡಿನ
ನಾಳಿನ
ಜನತೆಗೆ
ಅದಾನಂತಗಿ
ಗೌರಿ ಗಣೇಶ ಹಬ್ಬದ ಹೇಳು. ಗೌರಿ ಗಣೇಶ
ಗೋಲಿ ಗಣೇಶ ಹಬ್ಬದ
ಹಬ್ಬದ ಶುಭಾಶಯಗಳು.
ಶುಭ ಬಯಸಿಸು.
ಹಾಯ್. ಇವರು ನಮ್ಮ ತಾಯಿ. ಹಾಂ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಂ, ಹೇಳಮ್ಮ ನೀನು ಹೇಳು.
ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು.
ಹಾಂ, ಓಕೆ. ಏನು ಊಟ ನಾಷ್ಟ? ಏನು ಹ್ಞೂ
ನಾಷ್ಟ ಸಿಹಿ ಪೊಂಗಲ್, ಖಾರ ಪೊಂಗಲ್, ಒಬ್ಬಟ್ಟು, ಶಾವ್ಗೆ, ಕಾಯಿ ಹಾಲು, ಎಳ್ಳುಂಡಿ, ಗೀ ರೈಸು, ಕಡಲೆಕಾಳು ಗೊಜ್ಜು ಎಲ್ಲ ಮಾಡ್ತಾಯಿದ್ದೀವಿ.
ಸ್ವೀಟು, ಹಾಂ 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 ಹ್ಞೂ ಹ್ಞೂ ಇವಾಗ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀವಿ.
ಅದು ತಗೊಂಡು ಪ್ಲೇಟ್ ತಗೋತೀನಿ.
ನನ್ನ ಮಗಳು ಮಲಗವಳೆ, ಬೆಳಗ್ಗೆ ಬೇಗ ಎದ್ದಿದ್ಲು. ಇವರೇ ನಮ್ಮ ವೈಫು ರತ್ನಮಣಿ ಅಂತ. ಇವಾಗ ಪೂಜೆ ಮುಗಿಸ್ಕೊಂಡು ಹಣೆ ಕುಂಕುಮ ಇಕ್ಕತ್ತವ್ರೆ. ಇವಾಗ ದೇವಸ್ಥಾನಕ್ಕೆ ಹೋಗೋಕ್ಕೆ ನಾವು ಕಾರಲ್ಲಿ ಕೂತಿದ್ದೀವಿ. ತನು, ನಾನು, ನಮ್ಮ ತಾಯಿ, ನಮ್ಮ ತಂದೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಕ್ಕೆ ಕೂತಿದ್ದೀವಿ. ನನ್ನ ಮಗಳು ಬೇಗ ಬೆಳಗ್ಗೆ ಎದ್ದು ಅವಳಿಗೆ ನಿದ್ದೆ ಗಣ್ಣು. ಇವಾಗ ದೇವಸ್ಥಾನಕ್ಕೆ ನಾವು ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ಗೌರಮ್ಮನ ದೇವಸ್ಥಾನಕ್ಕೆ. ನನ್ನ ಮಗಳು, ನಾವು ಮತ್ತು ನಮ್ಮ ವೈಫು, ನಮ್ಮ ಅಪ್ಪ ಅಮ್ಮ ಎಲ್ಲ. ಆಯ್ ಮೇಡಮ್ ಮಗಳು ಇನ್ನೋಳು. ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ನಮ್ಮಮ್ಮನ, ನನ್ನ ವೈಫು ಹಾಗೂ ನನ್ನ ಮಗಳು ಎಲ್ಲ ದೇವಸ್ಥಾನದಲ್ಲಿ ಪೂಜೆ ಮಾಡ್ಸೋಕೆ ರೆಡಿ ಮಾಡ್ಕೊತಿದ್ದಾರೆ. ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ ಕಾಯಿ ಹೊಡ್ಕೊ ಬನ್ನಿ ಅಂದರು, ಅದಕ್ಕೆ ಆಚೆ ಬಂದಿದ್ದೀವಿ ಕಾಯಿ ಹೊಡೆಯೋಣ ಅಂತ. ಕಾಯಿ ಹೊಡ್ಕೊಂಡು ಹೋಗ್ತಾರೆ. ಕಾಯಿನ ಹೊಡ್ಕೊ ಬಂದಾಯಿತು, ಕೊಟ್ಟೆ. ಇವಾಗ ಪೂಜೆ ರೆಡಿ ಮಾಡ್ಕೊತಾ ಇದ್ದಾರೆ ಐನವರು. ಪೂಜೆ ಮಾಡ್ತಾಯಿದ್ದಾರೆ ಎಲ್ಲ. ಹಣ್ಣು ತೊಟ್ಟೆಲ್ಲ ಮುರಿದು ಪೂಜೆ ಮಾಡೋದು ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಕುಂಕುಮ ಆರಾಧನೆ ಮಾಡ್ತಾಯಿದ್ದಾರೆ, ಪೂಜೆ ಮಾಡ್ತಾಯಿದ್ದಾರೆ ಇವಾಗ.
ಪೂಜೆ ಎಲ್ಲ ಮುಗೀತು. ಹಾಗೆ ನಮ್ಮ ತಾಯಿಗೆ ಕೈಗೆ ದಾರ ಕಟ್ಟಿಸ್ಕೊತಾ ಇದ್ದಾರೆ ಇವಾಗ. ನಮ್ಮ ತಾಯಿ ಐನೂರು ಹೂ ಕಟ್ತಾ ಇದ್ದಾರೆ ಕೈಗೆ. ಗೌರಿ ಹಬ್ಬದ ಸ್ಪೆಷಲ್ಲು ಹೆಣ್ಮಕ್ಳು ಕಟ್ಟೋದು, ಗಂಡು ಮಕ್ಕಳಿಗೆ ಗಣೇಶ ಹಬ್ಬದ ದಿವಸ ಕಟ್ತಾರೆ. ಇವಾಗ ನಮ್ಮ ತಾಯಿ ಕಟ್ತಾಯಿದ್ದಾರೆ. ಈಗ ನಮ್ಮ ಮನೆ ಪುಟ್ಟ ಗೌರಿ ನಮ್ಮ ತನುಶ್ರೀಗೆ ದಾರ ಕಟ್ತಾಯಿದ್ದಾರೆ ಇವಾಗ. ಅವಳಿಗೆ ಇದು ಹೊಸದು, ಅವಳು ಕನ್ಫ್ಯೂಸಲ್ಲಿ ನೋಡ್ತಾ ಇದ್ದಾಳೆ ಇವಾಗ. ಹಾಗೂ ನನ್ನ ಅದ್ರ ಅರ್ಧ ಅಂಗಿ ನಮ್ಮ ರತ್ನಮಣಿ ಹಾಗೂ ನನ್ನ ಸ್ವೀಟ್ ವೈಫು, ನನ್ನ ಹೆಂಡತಿ, ಅವರು ಕಟ್ಟಿ ಆಶೀರ್ವಾದ ಮಾಡಿದ್ರು. ಹಾಗೆ ದೇವರ ಆಶೀರ್ವಾದ ಪಡೀತಾ ಇದ್ದಾರೆ ಇವಾಗ. ಆಯಿತು, ಎಲ್ಲ ನಮ್ಮ ತಂದೆಯವರು ಎಲ್ಲ ಆಯಿತು. ಕಾಣಿಕೆ ಕೊಟ್ಟರು. ಇವಾಗ ಕುಂಕುಮ ಕಟ್ತಾವ್ರೆ ಕೈಗೆ ಇವಾಗ ಐನೂರು ತೀರ್ಥ ಇಸ್ಕೊಂಡು. ನಮ್ಮ ತನುಗೆ ಗೊತ್ತಾಗಿಲ್ಲ, ಈಸ್ಕೊ ಈಸ್ಕೋಬೇಕು ಹೂ ತೋರಿಸ್ತಿದ್ಲು, ಡಿಫ್ರೆಂಟ್ ಆಗೈತೆ ಕೈಯಲ್ಲಿ ಅಂತ. ಖುಷಿ ಆಯಿತು ಅವಳಿಗೆ. ಹಾಗೆ ಸುತ್ತಮುತ್ತ ನೋಡಿದ್ಲು. ಹಾಗೆ ಅವಳು ಹೊಸ ಬಟ್ಟೆ ಹಾಕೊಂಡಿರೋಲ್ಲ, ಅವಳಿಗೆ ತುಂಬ ಖುಷಿಯಾಗಿದ್ಲು. ಹೊಸ ಬಟ್ಟೆಯಲ್ಲಿ ಓಡಾ ದೇವಸ್ಥಾನ ತುಂಬ ಓಡಾಡ್ಕೊಂಡಿದ್ಲು. ಹಾಗೆ ನನ್ನ ವೈಫು ಬಂದವ್ರಿಗೆ ಮುತ್ತೈದೆ ಹೆಂಗಸ್ರುಗಳಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟಳು, ಕೊಡ್ತಾಯಿದ್ದಾಳೆ. ಹಾಗೆ ಇನ್ನೊಬ್ಬರು ಬಂದು ಅವರು ಅರಿಶಿನ ಕುಂಕುಮ ತಗೊಂಡ್ರು, ಹೂ ತಗೊಂಡ್ರು. ಹಾಗೆ ನಮ್ಮ ತಾಯಿನೂ ಅಷ್ಟೇ, ಇನ್ನೊಬ್ರು ಇದ್ದರು, ಅವ್ರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು. ಹಾಗೆ ನಾನು ನನ್ನ ವೈಫ್ ಇಬ್ಬರು ಒಂದು ಸೆಲ್ಫಿ ತಗೊಂಡ್ವಿ.
ಕುಂಕುಮ ಎಲ್ಲ ಕೊಟ್ಟಾಯಿತು, ಕೂತಿದ್ದೀವಿ. ನನ್ನ ಮಗಳು ಬರ್ತಾಯಿದ್ದಾಳೆ ಹಬ್ಬಕ್ಕೆ ಮನೆಗೆ, ಅದಕ್ಕೆ ಕೂತಿದ್ದೀವಿ ದೇವಸ್ಥಾನದ ಹತ್ರ ಕಾಯ್ಕೊಂಡು.